ರಾಯಬಾಗ ಬಸ್ ನಿಲ್ದಾಣದಲ್ಲಿ ಬೆಳ್ಳಂಬೆಳಗ್ಗೆ 3 ತೊಲೆ ತಾಳಿ ಎಗರಿಸಿದ ಕಳ್ಳರು. ಬೆಳಗಾವಿ ಜಿಲ್ಲೆ ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಮಹಿಳೆಯೊಬ್ಬರ ತಾಳಿ ಎಗರಿಸಿ ಹೋದ ಇಬ್ಬರು ಕಳ್ಳರು. ಮುಗುಳ್ಕೋಡ ಗ್ರಾಮದ ರೂಪಾ ಮಹೇಶ್ ಕೇತಗೌಡರ ಎಂಬ ಮಹಿಳೆಯ 3 ತೊಲೆ ತಾಳಿ ಎಗರಿಸಿ ಪರಾರಿಯಾಗಿದ್ದಾರೆ. ಮುಗುಳ್ಕೋಡ ಗ್ರಾಮದ 15 ಜನ ಮಹಿಳೆಯರು ಸಂಕೇಶ್ವರ ಪಟ್ಟಣಕ್ಕೆ ನೀಲಗಾರ ಗಣಪನನ್ನು ನೋಡಲು ತೆರಳುತ್ತಿದ್ದ ಸಂದರ್ಭದಲ್ಲಿ ಇಬ್ಬರು ಕಳ್ಳರು ಈ ಕಳ್ಳತನ ಮಾಡಿ ಬೈಕ್ನಲ್ಲಿ ಪರಾರಿಯಾಗಿದ್ದಾರೆ. ಸ್ಥಳದಲ್ಲಿದ್ದ ಸಾರ್ವಜನಿಕರು ಕಳ್ಳರನ್ನು ಬೆನ್ನಟ್ಟಿ ರಾಯಬಾಗ ತಾಲೂಕಿನ ಕಂಚಕರವಾಡಿ ಗ್ರಾಮದ ಸಮೀಪ ಕಳ್ಳರನ್ನು ಹಿಡಿದಿದ್ದಾರೆ. ಒಬ್ಬ ಕಳ್ಳ ತಪ್ಪಿಸಿಕೊಂಡಿದ್ದು ಶೋಧ ಕಾರ್ಯ ಮುಂದುವರಿಸಿದ್ದಾರೆ. ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಈ ಘಟನೆ.
ಬರ್ರಿ. ಹೆಸರು ನಿಮ್ಮದು?
ರೂಪಾ ಮಹೇಶ್ ಕೇತ್ಕೊಡ್ರಿ.
ಏನಾಯ್ತು ಈಗ?
ನಾವು ಸಂಕೇಶ್ವರಕ್ಕೆ ಹೋಗ್ಬೇಕಂತ ಬಂದಿದ್ದೀವಿ ರೀ. ಅಲ್ಲಿ ಬಸ್ಸಿಗೆ ಹತ್ಬೇಕು ಅನ್ಕೊಟ್ಟಿಗೆ ನಾನು ಕೊಳಂಗ್ ಕುಳ್ದಾಡಿ ತೊಗೊಂಡು ನೋಡಿದ್ರಿ.
ಎಷ್ಟು ಜನ ಇದ್ರು ಅವರು?
ಇಬ್ರು ಇದ್ರಿ. ಒಬ್ಬ ಮೋತಿ ಕಟ್ಟಿದ್ರಿ, ಒಬ್ಬ ಹಂಗ ಕುಂತ್ರಿ. ನೀಲಿ ಕಲರ್ ಶರ್ಟ್ ಹಾಕಿದ್ರಿ.
ಎಷ್ಟು ತೊಲೆ ಐತ್ರಿ ಬಂಗಾರ?
3 ತೊಲಿ ರೀ.
ಎಷ್ಟು ಗಂಟೆ ಸುಮಾರು ಆಗೈತ್ರಿ ಅದು?
ಈಗ ಒಂದು 10 ನಿಮಿಷ ಹತ್ರಲ್ಲ.
ಹೆಂಗೆ ಬೈಕ್ ಮ್ಯಾಗ ಬಂದ್ರೇನ್ರಿ?
ಇಲ್ರಿ, ಬಸ್ಸಿಗೆ ಬಂದಿದ್ರಿ.
ಹಾಂ, ನೀವಲ್ಲ, ಅವ್ರು ಹೆಂಗೆ ಬಂದ್ರು?
ಅವ್ರ ಫಸ್ಟಿಗೆ ನಿಂತಿರಿ ಅಲ್ರಿ, ನಿಂತಿರಿ ಅಂತ ಒಬ್ಬ ಬೈಕ್ ತೊಗೊಂಡ್ ನಿಂತಿದ್ರಿ, ಅವ ಒಬ್ಬ ಹಿಂಗ ನಿಂತಿದ್ರಿ. ಅವ ಗುಳ್ದಾಗಿ ತೊಗೊಂಡ್ ಅವನ ಬೈಕ್ ಮೇಲೆ ಹತ್ತಿ ಹೋಗ್ಬಿಟ್ರಿ.
ಎಕಡೆ ಯಾವ?
ಆ ಕಡೆ ಹೋಗ್ಬಿಟ್ರಿ.
ಚಿಂಚಲಿ ರೋಡ್ ಕಡೆ.
ಹಾಂ, ಚಿಂಚಲಿ ರೋಡ್.
ಅದು ಕತ್ತರಿಸಿರೋ ಜಗ್ಗಿ?
ಹಿಂಗೆ ಜಗ್ಗಿ ತೊಗೊಂಡ್ರಿ.
ಹರ್ದ್ಕೊಂಡು ಹೋದ್ರೇನ್ರಿ? ಹಾಂ ಹಾಂ.
ಹಿಂಗ್ ಜಗ್ಗಿ ರೀ, ಜಗ್ಗಿ ಕುಲಾನ ಐತಿ.
ಬರೋಬ್ಬರ, ಜಗ್ಗನ ಕುಲನ ಐತ್ರಿ ಅದು. ಹಾಂ, ಅದ್ರಾಗ ಕರಿಮಣಿದು ಇದ್ರೆ ಎಲ್ಲ ಒಟ್ಟು ಗೋಲ್ಡ್ ಐತ್ರಿ?
ಐತ್ರಿ.
ಹೋ.
ಹಿಂಗ ನಡುವ ಅಷ್ಟು ಕರ್ಮನಿ ಎಲ್ಲ ಗೋಲ್ಡರ್ಲಿ.
ಎಲ್ಲ ಎಲ್ಲ.
ಎಷ್ಟು ತೊಲೆ ಟೋಟಲ್?
3 ತೊಲಿ ರೀ.
ಹಾಂ ಹಾಂ, 3 ತೊಲಿ.
ಹಾಂ, 3 ತೊಲಿ.
ನೀವೀಗ ಆ ಕಡೆ ನಿಮ್ಮ ಊರಿಂದ ಬಸ್ಸಿಗೆ ಬಂದಿರಿ?
ಹಾಂ, ಬಸ್ಸಿಗೆ ಬಂದಿದ್ವಿ.
ನಿಮ್ಮ ಫಾಲೋ ಮಾಡತ್ತೀರ ನಾ ಇಲ್ಲೇ ಬಂದು ನಿಂತಿರಿ?
ಅಲ್ಲಿ ನಿಂತಿರ್ರಿ ಅವ್ರು. ನಾವು ಬಸ್ಸಿಗೆ ಹತ್ಬೇಕಂತ ಹೇಳಿ ನಿಂತಿದ್ದೀವಿ ರೀ.
ಹ್ಞೂ ರೀ.
ಅಷ್ಟು ಅನ್ಗುಟ್ಟಿಗೆ ನಾವೇನ ಈ ಕಡೆ ಹೋಗ್ಬೇಕಂತ ಹೇಳಿ ಈ ಕಡೆ ಬರ್ಗುಟ್ಟಿಗೆ ಹಿಂಗೆ ಜಕ್ಕೊಂಡು ಹೋಗ್ಬಿಟ್ರಿ.
ಹಾಂ ಹಾಂ.
ಆಯ್ತು.